హాయ్ హాయ్, ఏం నీ పేరు?
హాయ్. Bhargav Reddy.
Bhargav రెడ్డినా? ఎన్నో క్లాసు?
First standard.
First స్టాండర్డా? ఏమేమి చూపిస్తావు నాకు?
ఆడ చామంతి చెట్టు అదే.
ఏమేమి ఆట ఆడతావు?
జారా బండి సర్కిల్ తిరిగే జాగ్రత్త ఇదే చామంతి చెట్టు.
యా కలర్ ఉంటుంది?
ఓకే, కొన్ని కొన్ని ఆరెంజ్ ఉంటాయి, కొన్ని కొన్ని ఎల్లో ఉంటాయి, కొన్ని కొన్ని ఆరెంజ్ ఉంటాయి.
तो भी ईमानदारी से तो होना चाहिए, थोड़ा तो रियल लगना चाहिए ना।
वो कैसे?
हाँ, सुपर, अब कितना रियल लग रहा है।
ಸ್ವೀಟ್ ಕಾರ್ನು ಪ್ಲ್ಯಾಂಟ್ ಮಾಡಿದ್ದೀನಿ, ಒಂದು 3 ಮಂತ್ಸ್ ಆದಮೇಲೆ ಬರುತ್ತೆ. భార్గవ్ రెడ్డి బాగా కరెక్ట్గా చేస్తాడా?
ఉమ్, ఉమ్,
చెప్పాలా ఏనా?
ఉమ్,
కరెక్ట్గా చేస్తాడా లేదా చెప్పు. కరెక్ట్ కదా, ఇట్లా కదా?
ఉమ్.
ತುಂಬ thanks ಅಣ್ಣ, ಇವಾಗ ಈ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ.
ಸರ್.
ನಾವು ಎಷ್ಟೋ ದಿನ ಇಂಥ ಅನ್ನಿಸ್ತಿತ್ತು, ಒಂದಿನ ಫಾರ್ಮಿಂಗ್ ಮಾಡಬೇಕು, ಆಮೇಲೆ ಪ್ಲ್ಯಾಂಟಿಂಗ್ ಮಾಡಬೇಕು, ಜಾಸ್ತಿ ಪ್ಲ್ಯಾಂಟಿಂಗ್ ಮಾಡಬೇಕು ಅಂತ ಅನಿಸಿತ್ತು.
ಹ್ಞೂ ಹ್ಞೂ ಓಕೆ.
ಏನೋ ಒಂದು ಟ್ರೈ ಮಾಡೋಣ ಅಂತ ಅನಿಸ್ತು.
ಏನಿಲ್ಲ, ಇದು ಸ್ವೀಟ್ ಕಾರ್ನ್ ಅಂತ.
ಹಾಂ
ಇದು ಜೋಳ ಥರ ತೆನೆ ತಿನ್ನೋಕ್ಕೆ ಮತ್ತು ಪಿಜ್ಜಾಗೂ ಎಲ್ಲಗೂ ಹೋಗುತ್ತೆ. ಇದು ಬಂದು ಅಡಿಗೆ ಒಂದು ಉಣ್ತೀವಿ, ಅಣಿಯಿಂದ ಅಡಿ ನಾರು, ಸೋಲಿಂದ ಸೋಲ್ಗೆ 4 ಅಡಿ.
ಹಾಂ ಹಾಂ
ಮತ್ತು ಇದು 3 ತಿಂಗಳು ಬೆಳೆ, 90 ದಿನ. ಇದರಲ್ಲಿ ಹುಳು, ಕಳೆ ಮದ್ದು, ಇದು ಔಷಧಿಗಳು ಹೊಡ್ಕೋಬೇಕು. ಮಿಕ್ಕಿದ ಬೇರೆ ಏನೂ ರೋಗಗಳು ಬರಲ್ಲ.
ಹಾಂ.
ಬೆಳೆ ಸ್ವಲ್ಪ ಈಸಿ ಇರುತ್ತೆ, ರೈತರಲ್ಲೂ ಬೆಳಿಬೋದು.
ಡೈಲಿ ಹೆಂಗೆ ಮೇಂಟೈನ್ ಮಾಡ್ತೀರಾ?
ಡೈಲಿ ದಿನ ಬಿಟ್ಟು ದಿನ ನೀರು ಹಾಕ್ತೀವಿ, ಗೊಬ್ಬರ ಹಾಕ್ತೀವಿ.
ಹಾಂ ಹಾಂ
ಗೊಬ್ಬರ ಒಂದು 3 ಟೈಮ್ ಹಾಕ್ತೀವಿ.
ಹಾಂ.
ಔಷಧಿಗಳು ಹೊಡ್ಕೊಳ್ಳೋದು ಇಷ್ಟೇ.
ಇದು ಟ್ರೇ ಮಾಡಿರ್ತೇನೆ, ಟ್ರೇ ಎಲ್ಲ ನೀವೇ ಮಾಡಿದ್ದಾ?
ಹ್ಞೂ ಹ್ಞೂ ನಾವೆಲ್ಲ ನಾವೇ ಮಾಡೋದು, ಬೇರೆ ಲೇಬರ್ಸ್ ಏನು ಇಕ್ಕಕ್ಕೆ ಹೋಗಲ್ಲ.
ನೀವು? ಹಾಂ.
ಒಂದು ದಿನ 2 ದಿನ ನಾವೇ ಬೆಂಗಳೂರು.
ಅದು ಹೆಂಗೆ ಮಾಡ್ತೀರಾ ನೀವು ಅದನ್ನ?
ಅದು ಇಲ್ಲ, ಇದು ತಗೊಂಡು ಬರೋದು, ಟ್ರೇ ಡೆಪ್ಪು ಹರಿಯೋದು, ತಗೊಂಡು ಬರೋದು.
ಅಲ್ಲ, ಕಾರ್ನ್ ಏನಾದರೂ ಮಣ್ಣೊಳಗಡೆ ಹಾಕ್ತೀಯಾ?
ಯಾವ್ದು ಅದಾ?
ಹಾಂ,
ಅದು ನರ್ಸರಿಯಿಂದ ತಗೊಂಡು ಬರೋದು. ಅದು ತೆಂಗಿನಕಾಯಿ ಇದರಲ್ಲಿ ಗೊಬ್ಬರ ಮಾಡ್ತಾರೆ, ತೆಂಗಿನ ಚಿಪ್ಪೆಯಲ್ಲಿ.
ನರ್ಸರಿಯಿಂದನಾ? ಹಾಂ,
ಆ ಗೊಬ್ಬರದಲ್ಲಿ ಬೀಜ ಹಾಕ್ಬಿಟ್ಟು ಬೆಳೀತಾರೆ. ನರ್ಸರಿಯಲ್ಲಿ ತಗೊಂಬಂದು ನಾವು ಉಣೋದು.
ಏನು ಬೀಜ ಅಣ್ಣ?
ಅದು ಸ್ವೀಟ್ ಕಾರ್ನ್ ಬೀಜನೇ.
ಸ್ವೀಟ್ ಕಾರ್ನ್ ಬೀಜನೇ ಹಾಕ್ತೀರಾ?
ಹಾಂ, ಜೋಳದ್ದೇ ಬೀಜ ಬರುತ್ತೆ.
ಓಕೆ. ಅದು ಗಿಡ ಥರ ಬರ್ತಿದ್ದಾನೆ ಅದು?
ಇಲ್ಲ, ಗಿಡ ಥರ ಬರಲ್ಲ ಇದು, ಒಂದು ಉದ್ದಕ್ಕೆ ಬರುತ್ತೆ ಬೆಳೆ.
ಅಲ್ಲ, ಇವಾಗ ಬಂದಿದೆ ತಾನೆ ಗಿಡ, ಇವೆಲ್ಲ ಹಿಂಗೆ ಮಾಡಿದ್ದಾರೆ.
ಹ್ಞೂ, ಅದೇ ಬೀಜ ಹಾಕಿ ನೀರು ಹಾಕಿದ್ರೆ ಅದೇ ಗಿಡ ಬರುತ್ತೆ.
ಎಷ್ಟು ದಿನಕ್ಕೆ ಬರುತ್ತಣ್ಣ?
ಇದು 12 ದಿನಕ್ಕೆ ಬರುತ್ತೆ.
12 ದಿನಕ್ಕೆ ಬರುತ್ತಾ?
ಹ್ಞೂ,
ಇದೆಲ್ಲ ಇಷ್ಟು ಜಾಗಕ್ಕೆ ಎಷ್ಟು ದಿನ ಆಗ್ಬೋದು?
ಇದು 2 kg ಬೀಳ್ತದೆ. ಕೆಜಿಗೆ ಬಂದು 1 kg ಬೀಜ ಬಂದು 65ರಿಂದ 70 ಕ್ರೇಟ್ ಬರ್ತದೆ.
ಹಾಂ,
ಒಂದು 100ರಿಂದ 120 ಕ್ರೇಟ್ ಇದ್ರ ಈ ಭೂಮಿಗೆ ಇಡಿಸ್ತದೆ. ಇದು ಅರ್ಧ ಎಕರೆ ಐತೆ.
ಹೌದು. ನೀವು ಇಷ್ಟು ದಿನ ಇಲ್ಲಿ ಕೆಲಸ ಮಾಡಿರ್ತಾನೆ, ನಿಮಗೆ ಏನಾದರೂ ಚೇಂಜಸ್ ಗೊತ್ತಾಯ್ತಾ?
ಹ್ಞೂ, ಅಂದರೆ
ಹೆಲ್ತಲ್ಲೇನಾದರೂ, ಇಲ್ಲ ಅಂತಂದರೆ ಶಕ್ತಿಯಲ್ಲೇನಾದರೂ?
ಎಲ್ಲ ಆಕ್ಟಿವೇಟ್ ಇರುತ್ತೆ ಅಷ್ಟೇ.
ಹಾಂ
ಶಕ್ತಿ ಮಾಮೂಲಿ ನಾವು ಹೋಗಿದ್ದಂಗೆ ಇರ್ತೀವಿ, ಇನ್ನು ಏನು ಹೆಚ್ಚಾಗಿ ಏನೂ ಇಲ್ಲ. ನಾವು ಆದರೆ ಹುಟ್ಟಿದಾಗಿಂದನೂ ಬೆಳೆ ವ್ಯವಸಾಯನಲ್ಲ, ಅದು ನಮಗೆ ಚೇಂಜಸ್ ಗೊತ್ತಾಗಲ್ಲ.
ಹಾಂ,
ಈ ಹೊಸ್ದಾಗಿ ಬರೋರ್ಗೆ ಏನೊಂದು ಚೇಂಜಸ್ ಗೊತ್ತಾಗ್ಬೋದು.
ಓಕೆ ಓಕೆ. ಆದರೆ ನನಗೆ ಇವಾಗ ಸ್ವಲ್ಪ ಮೈಂಡ್ ಅಂತೂ ತುಂಬ ರಿಫ್ರೆಶ್ ಆಗ್ತಿದೆ.
ಹ್ಞೂ, ಓಕೆ.
ಇವಾಗ ಊರು ಬಿಟ್ಟು ಸ್ವಲ್ಪ ಆಚೆ ಬಂದು, ಸ್ವಲ್ಪ ಪ್ರಾಬ್ಲಮ್ಸಿಂದ ಆಚೆ ಬಂದು ಕೂಲಾಗಿ ಕೆಲಸ ಮಾಡ್ತಾಯಿದ್ದೀನಿ, ಆರಾಮಾಗಿ ಹ್ಯಾಪಿಯಾಗಿದ್ದೀನಿ, ಗಿಡಗಳ ಜೊತೆ ಇದ್ದೀನಿ, ಫ್ರೆಂಡ್ಲಿಯಾಗಿ ಮಾತಾಡ್ತಾಯಿದ್ದೀನಿ.
ಹ್ಞೂ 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 ಹಾಂ
ಆಮೇಲೆ ಇದು ಜನಕ್ಕೆ ಗೊತ್ತಾಗಲಿ, ನಾಲೆಜ್ ಅವರು ತಿಳ್ಕೊತಾರೆ, ಮಕ್ಳಿಗೆ ತಿಳ್ಕೊತಾರೆ, ಜನ ತಿಳ್ಕೊತಾರೆ.
ಹ್ಞೂ ಹಾಂ,
ತಿಳ್ಕೊಂಡು ಅವರು ಏನಾದರೂ ಅಲ್ಲಿ ಯಾರಿಗೆ ಗೊತ್ತಿರೋರು ಇದ್ದಾರೋ ಅವ್ರ ಜೊತೆ ಕೈ ಜೋಡಿಸಿ ಅವರು ಒಂದು ಫಾರ್ಮಿಂಗ್ ಮಾಡಲಿ.
ಫಾರ್ಮಿಂಗ್ ಮಾಡಲಿ. ಹ್ಞೂ, ಓಕೆ. ಹ್ಞೂ, ಸರಿ, ಓಕೆ ಮಾಡಿ.
ಹಂಗೆ ಹಂಗೆ ಮಾಡಬೇಕು.
ಹ್ಞೂ,
ಯಾಕಂತಂದರೆ ಅವೆಲ್ಲ ಊರಿಂದ ಆಚೆ ಬಿಟ್ಟು ಬರೋದೇ ಇಲ್ಲ ಅವರು.
ಕೆಲವರು ಅದೇ ಅವರು ಬರಲ್ಲ.
ಹಾಂ
ನಾವೆಲ್ಲ ಊರಲ್ಲೇ ಇರಲ್ಲ ಹೆಚ್ಚಾಗಿ. 90% ನಾವೆಲ್ಲ ತೋಟದ ಹತ್ರನೇ ಇರ್ತೀವಿ. ನೈಟ್ ಮಾತ್ರನೇ ಊರಲ್ಲಿರೋದು.
ಹಾಂ,
ಹಗಲ ಟೈಮಲ್ಲಿ 1 ಅವರ್ ಎರಡಲ್ಲ ಅಂದರೆ 2 ಅವರ್ಸ್ ಅಷ್ಟೇ.
ಓಕೆ. ಇದು ಸೀಸನಾ?
ಸೀಸನು ಅಂತೇನಿಲ್ಲ, ಇದು ವರ್ಷ ಪೂರ್ತಿ ಬೆಳೀತಾ ಇರ್ತೀವಿ.
ವರ್ಷ ಪೂರ್ತಿ? ಓಕೆ.
ವರ್ಷ ಪೂರ್ತಿ ಬೆಳಿತೀವಿ. ಅಂದರೆ ಜನವರಿಯಿಂದ ಮಾರ್ಚ್ವರೆಗೂ ಬೆಳೆಯಲ್ಲ. ಆ ಟೈಮಲ್ಲಿ ಮಂಜು ಜಾಸ್ತಿ ಇರುತ್ತೆ, ಬೆಳೆ ಡೆವಲಪ್ ಆಗಲ್ಲ.
ಹಾಂ,
ಅದಕ್ಕೆ ಆ ಟೈಮಲ್ಲಿ ಉಣಲ್ಲ ಅಷ್ಟೇ. ಇವಾಗ ವರ್ಷ ಪೂರ್ತಿ ಬೇರೆಯವರು ಉಣ್ತಾರೆ, ನಾವು ಉಣಲ್ಲ.
ಎಷ್ಟು ಉದ್ದ ಬೆಳೆಯುತ್ತೆ?
ಇದು 6ರಿಂದ 7 ಅಡಿ ಬೆಳೆಯುತ್ತೆ.
7 ಅಡಿ ಬೆಳೆಯುತ್ತಾ?
ಹಾಂ, 7 ಅಡಿ ಬೆಳೆಯುತ್ತೆ.
ಇವಾಗ ಭತ್ತ ಹಾಕಿರೋದು 7 ಅಡಿ.
7 ಅಡಿ ಈ ಹೈಟ್ ಬೆಳೆಯುತ್ತೆ. ನಮಗಿಂತ 2.5 ಅಡಿ, 7, 7.5 ಅಡಿ, 8 ಅಡಿನೂ ಬೆಳೆದಿರೋದು ಬೆಳೆಗಳು.
ಹೌದಾ?
ಹಾಂ, ಗೊಬ್ಬರ ಹಾಕಿ ನಾವು ತಾಕತ್ತು ಮಾಡಿದಷ್ಟು ಬೆಳೀತದೆ.
ನಾನೇನು ಇವಾಗ ಸುಮ್ಮನೆ ಹಿಂಗೆ ಮಾಡಿ ಹಿಂಗೆ ಮಾಡಿದ್ದೀನಿ, ಆದರೆ ಅದಷ್ಟು ದೊಡ್ಡದಾಗಿ ಬೆಳೆಯುತ್ತೆ ಅಂತಂದರೆ ಇನ್ನೂ ಖುಷಿನೇ ನಮಗೆ.
ಓಕೆ. ಹ್ಞೂ
ಅದು ಗೊತ್ತಿಲ್ಲ, ಗೊತ್ತಾದ್ಮೇಲೆ ಇನ್ನೂ ಖುಷಿ ಆಗ್ತಿದೆ ನನಗೆ.
ಹ್ಞೂ ಹ್ಞೂ, 7 ಅಡಿ ಬೆಳೆಯುತ್ತೆ.
7ರಿಂದ 7.5.
Action sir.
ಇನ್ನೂ ಸ್ವಲ್ಪ ಹಿಂಗೆ ಜಾಸ್ತಿ ಮಾಡಬೇಕು. ಇನ್ನೂ ಕೆಲವೊಂದು ಇನ್ನೂ ಜಾಸ್ತಿ ಅಂದರೆ ಬೇರೆ ಬೇರೆದು ಕಲಿತಾನೆ ಇರಬೇಕು.
हमने 2 महीने पानी डालकर इस गाजर को उगाया है फ्रेंड।
Cut cut cut. Sir, ऐसा लग रहा है अभी दुकान से लेकर आए हो, रियल लग ही नहीं रहा।
ವ್ಯವಸಾಯ ಅಂದರೆ ಎಷ್ಟೇ ಕಲಿತ್ರು ಇನ್ನೂ ಕಲಿಯೋದು ಇದ್ದೇ ಇರುತ್ತೆ.
जो 96 सब्सक्राइबर्स हैं उनके लिए बहुत है।
ನಾವು ಎಷ್ಟೋ ಬೆಳೆಗಳು ಕಲಿತಾ ಇದ್ವಿ, ಕಲಿತಾನೇ ಇರ್ತೀವಿ, ಇನ್ನೂ ಕಲಿಬೇಕು.
तो भी ईमानदारी से तो होना चाहिए, थोड़ा तो रियल लगना चाहिए ना।
ನಮ್ಮ ಅಪ್ಪ ಅಮ್ಮಗೆಲ್ಲ ಗೊತ್ತು, ನನಗೆ ಗೊತ್ತಿಲ್ಲ ಸರಿಯಾಗಿ.
वो कैसे?
ಇದು ಈ ಗಿಡಗಳ ಹೆಸರು ತೋರಿಸಿದ್ರೆ ಹಾಂ ಆನಲ್ಲಿ
ಆಫ್ ಆಗೈತೆ ಕ್ಯಾಮ್ರಾ?
हाँ सुपर, अब कितना रियल लग रहा है।
ಇದು ಗಿಡಗಳು
हाँ, ये
ಹ್ಞೂ
ಹೆಸರು ಏನೂ ಗೊತ್ತಿಲ್ಲ.
रियल है क्या? अच्छा हुआ बाथरूम टूर नहीं किया, वरना आप मुझे नंगा दिखाते।
ಏನೋ ಹೇಳ್ತಿದ್ರೆ ಹೆಸರು ಕೇಳಿಸ್ಕೊಂಡ್ರೆ ಇನ್ನೊಂದ್ಸತಿ ನೋಡಿದ ತಕ್ಷಣ ಮರ್ತೋಗ್ತೀನಿ ನಾನು.
ಹ್ಞೂ ಹ್ಞೂ
सॉरी, ओके टेक।
ಆದರೆ ಇವಾಗ ತಿಳ್ಕೊಬೇಕು, ತಿಳ್ಕೊಂಡಿರ ಇದ್ರೆ ಆಗಲ್ಲ, ತಿಳ್ಕೊಳ್ಳೇಬೇಕು.
ಹ್ಞೂ ಹ್ಞೂ
ತುಂಬ thanks ಅಣ್ಣ.
ಹ್ಞೂ ಸರಿ.